ರಾಜ್ಯದ ಕನ್ನೇರಿಯ ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳು ನಮ್ಮೆಲ್ಲರೂ ಕೂಡ ದೇವರಿದ್ದಂಗೆ. ಹಿಂದೂ ಧರ್ಮದ ರಕ್ಷಣೆಗೆ ಅವ್ರು ಮಾಡ್ತಾರಂಥ ಕೆಲಸಗಳು, ಬಡವರಿಗೆ ಅವ್ರು ಮಾಡ್ತಾರಂಥ ಕೆಲಸಗಳು, ಕೃಷಿಕರಿಗೆ ಅವ್ರು ಮಾಡ್ತಾರಂಥ ಕೆಲಸಗಳು, ಗೋವಿನ ಬಗ್ಗೆ ಅವ್ರು ಮಾಡ್ತಾರಂಥ ಕೆಲಸಗಳು ನೋಡ್ತಾ ಬಂದರೆ ಎಲ್ರಿಗೂ ಅವ್ರ ಮಾದರಿ. ಅಂಥ ಒಬ್ಬ ಆ ಮಾದರಿ ವ್ಯಕ್ತಿನ ಇವತ್ತು ರಾಜ್ಯ ಸರ್ಕಾರ ಬಿಜಾಪುರ ಮತ್ತು ಬಾಗಲಕೋಟೆಗೆ ನಿರ್ಬಂಧ ಹಾಕಿದ್ದಾರೆ. ಅದಕ್ಕೋಸ್ಕರ ನಾನು ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭ ಒತ್ತಾಯ ಮಾಡ್ತೀನಿ, ತಕ್ಷಣ ನೀವು ಅವ್ರ ಮೇಲೆ ಹಾಕಿರೋಂಥ ನಿರ್ಬಂಧವನ್ನು ವಾಪಸ್ ತಗೋಬೇಕು. ಇಲ್ಲಾಂದರೆ ಈಗಾಗಲೇ ನಿಮ್ಮ ರಾಜ್ಯ ಸರ್ಕಾರ ಅಲ್ಲಾಡೋಕ್ಕೆ ಶುರುವಾಗಿದೆ. ಯತೀಂದ್ರ ಸಿದ್ದರಾಮಯ್ಯನವರು ಆಗಲೇ ಒಂದು ಬಾಂಬ್ ಸಿಡಿಸಿದ್ದಾರೆ ಮುಖ್ಯಮಂತ್ರಿ ಬದಲಾವಣೆ ದೃಷ್ಟಿನಲ್ಲಿ. ಅದು ಡಿ ಕೆ ಶಿವಕುಮಾರ್ ಬಗ್ಗೆ ಚರ್ಚೆ ನಡೀತಾ ಇದೆ ರಾಜ್ಯದಲ್ಲಿ, ಕಾಂಗ್ರೆಸ್ಸಲ್ಲಿ, ಕೇಂದ್ರದಲ್ಲಿ, ಇಲ್ಲಿ ಅದಿಲ್ಲ. ಅವ್ರು ಹೇಳ್ತಾರೆ ಸತೀಶ್ ಜಾರಕಿಹೊಳಿ ಅಂದರೆ ಈ ಸರ್ಕಾರ ಉಳಿಯಲ್ಲ, ಆದಷ್ಟು ಬೇಗ ಈ ಸರ್ಕಾರ ಡಿಸಾಲ್ವ್ ಆಗುತ್ತೆ, ಚುನಾವಣೆ ಬರುತ್ತೆ, ರಾಷ್ಟ್ರಪತಿ ಆಡಳಿತ ಆಗಿ ಚುನಾವಣೆ ಆಗುತ್ತೆ ಬರುತ್ತೆ. ಈ ನಂಬಿಕೆ ನನಗಿದೆ.
ಸರಿ, ಕಾಡಸಿದ್ದೇಶ್ವರ ಸ್ವಾಮಿಗಳು.